ಹಾಂ hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಏನಂತ ಹೇಳಿದ್ರೆ, ಇದು ಬಂದು ಸಾಮಾನು ರಮ್ಯನ್ ಮನೆ ಫಂಕ್ಷನ್ ಇದೆ ಅಲ್ವಾ ನಾಳೆ. ಸೊ ಅದಕ್ಕೆ ಅವ್ರ ಭಾವನಿಗೆ ಒಂದಷ್ಟು ಸಾಮಾನು ತಂದ್ಕೊಡ್ಬೇಕು ಅಂತ ವಹಿಸಿದ್ಲು. ಸೊ ಅವ್ರ ಸಾಮಾನು ತೊಗೊಂಡು ಆ್ಯಕ್ಚುಲಿ ಗಾಡೀಲಿ ಹೋದರು. ಅದಕ್ಕೆ ಬೇಕಾದದನ್ನೆಲ್ಲ ಶಿವು ನನ್ನನ್ನು ಮತ್ತು ಚಿಂಟುನ ಕರ್ಕೊಂಡು ಹೋಗ್ಲಿಕ್ಕೆ ಅಂತ ಬಂದಿದ್ದಾನೆ. ಸೊ ಫೈನಲಿ ಇವಾಗ ನಾವು ಅವ್ರ ಜೊತೆ ಹೊರಡ್ತಾ ಇದ್ದೀವಿ. ನಾನು ನೈಟೇ ಹೊರಟಿದ್ದೆ, ಬಟ್ ಏನಂತ ಹೇಳಿದ್ರೆ ರಮ್ಯನ ಮನೇಲಿರಲಿಲ್ಲ. ನಾನು ಹೋದಾಗ ಅವಳು ಇರಲಿಲ್ಲ ಮನೆಯಲ್ಲಿ. ಅವಳು ಕೂಡ ನಾಳೆಗೆ ಪೂಜೆಗೆಲ್ಲ ಬೇಕಾದಂಥ ಸಾಮಾನೆಲ್ಲ ಪರ್ಚೇಸ್ ಮಾಡಬೇಕು ಅಂತ ಹೇಳಿಬಿಟ್ಟು ಸಿಟಿಗೆ ಹೋಗಿದ್ರು. ನಾವು ಹೋಗೋಷ್ಟರಲ್ಲಿ ಅವ್ರು ಇರಲಿಲ್ಲ. ನನ್ನ ಹಸ್ಬೆಂಡ್ ಮತ್ತು ಪೃಥ್ವಿ ಎಲ್ಲ ಸೇರಿಕೊಂಡು ಅವರೆಕಾಯಿ ಎಲ್ಲ ಎಡಿತಾಯಿದ್ರು. ಅಂದರೆ ಬೋಟಿ ಗೊಜ್ಜಿಗೆ ಅವರೆಕಾಯಿ ಬರ್ಸಿದ್ರು ಭಟ್ರು. ಸೊ ಅದನ್ನು ಎಡಿಬೇಕಿತ್ತಲ್ಲ, ಅವ್ರು ಎಟ್ಕೊಳ್ತಾಯಿದ್ರು. ನಾನು ಇನ್ನೂ ಯಾರೂ ಇಲ್ವಲ್ಲ ಹೆಂಗಿದ್ರು ಅಂತ ಅಂದ್ಬಿಟ್ಟು ಇನ್ನೇನು ಮಾಡೋದು ಅಂತೇಳಿ ನಾನು ಶಿವು ಇಲ್ಲ ಮನೆಗೆ ಬಿಟ್ಕೊಡು, ಅಲ್ಲಿ ಅಮ್ಮ ಮನೇಲಿದ್ದಾರಲ್ಲ ಅಂದ್ಬಿಟ್ಟು ಮನೆ ಹತ್ರನೇ ಹೋಗ್ತಾಯಿದ್ದೀವಿ. ಸೊ ಅಮ್ಮನ ಮನೆ ನಿಯರೇ ಅಲ್ವಾ, ಒಂದು ಸ್ವಲ್ಪ ಹೊತ್ತು ಇದ್ದಿದ್ದಷ್ಟೇ ಅಲ್ಲಿ ನಾವು. ಹಾಗೆ ಬಂದ್ವಿ ನಾವು ನಮ್ಮ ಅಮ್ಮನ ಮನೆ ಹತ್ರ. ಬಂಟು ನೋಡಿ ನಮ್ಮ ಅಮ್ಮನ ಹೆಂಗೆ ಇಟ್ಕೊಂಡಿದ್ದಾನೆ, ಬಿಡೋದೇ ಇಲ್ಲ. ನಮ್ಮ ಅಮ್ಮನಿಗೆ ಹೆಂಗೆ ನನಗೆ ಅವನು ಬಂಟು ಆಡೋದು ನೋಡಿದ್ರೆ ನಮ್ಮ ಅಮ್ಮನೇ ಅಮ್ಮ ಥರ ಅವನಿಗೆ ಫುಲ್ ಇಟ್ಕೊಬಿಡ್ತಾನೆ. ನಮ್ಮಮ್ಮ ನಮ್ಮ ಹತ್ರ ಯಾರ ಹತ್ರನೂ ಬರಲ್ಲ. ನಮ್ಮ ಮುಖ ನೋಡಿದ ತಕ್ಷಣ ನಮ್ಮ ಅಮ್ಮನ ಮುಖ ನೋಡಿದ್ರೆ ಅಷ್ಟೇ ಓಡ್ತಾ ಇರೋದು. ಆಮೇಲೆ ತೂಗಬೇಕಾದ್ರೂ ಅವನಿಗೆ ಜೋಲಿಲಿ ಹಾಕ್ದಾಗ ಗೊತ್ತಾಗ್ಬಿಡುತ್ತೆ ನಾವು ತುಗ್ತಿದೀವ ನಮ್ಮಮ್ಮ ತುಗ್ತಿದೀವ ಅಂತ. ಅಷ್ಟು ಅಲರ್ಟ್ ಅವನು. ನಮ್ಮಮ್ಮ ಅಂತ ಗೊತ್ತಾಗ್ಬಿಟ್ರೆ ಸಾಕು ಓಡ್ಬಿಡ್ತಾನೆ ನಮ್ಮಮ್ಮನ ಹತ್ರ. ಇಲ್ಲ ಮನೆಗೆ ಹೋಗಿದ್ವಿ, ಅಲ್ಲಿಂದ ಸೀದಾ ಇಲ್ಲಿಗೆ ಬಂದ್ವಿ ಅಮ್ಮನ ಮನೆಗೆ. ಏನಕ್ಕಂದ್ರೆ ಅಲ್ಲಿ ಹೋದ್ವಿ, ಯಾರೂ ಇರಲಿಲ್ಲ ಅಲ್ಲಿ. ರಮ್ಯಾ ಮತ್ತು ನವೀನ ಅವ್ರು ಇರಲಿಲ್ಲ, ಇನ್ನೆಲ್ಲರೂ ಇದ್ರು. ನಮ್ಮನೆಯವರು ಮತ್ತು ಪೃಥ್ವಿ ಎಲ್ಲ ಸೇರ್ಕೊಂಡು ಅವರು ಅವರೆಕಾಯಿ ಸುಲಿಯೋದ್ರಲ್ಲಿ ಬ್ಯುಸಿ ಇದ್ರು. ಸೊ ಹಾಗಾಗಿ ನಾವಲ್ಲಿ ಇನ್ನೇನು ಕೂತ್ಕೊಂಡು ವೆಯ್ಟ್ ಮಾಡೋದು ಅಂತ ಅಂದ್ಬಿಟ್ಟು ಯಾರೂ ಇರಲಿಲ್ವಲ್ಲ ಅಂತ ಹೇಳಿ ಇಲ್ಲಿ ಬಂದ್ವಿ. ಇಲ್ಲಿ ಬಂಟು ಏನು ನಮ್ಮ ಅಮ್ಮನ ಬಿಡ್ದಂಗೆ ಫುಲ್ ಆಟ ಆಡ್ತಾ ಇದ್ದಾನೆ. ಬಂಟು ಏನು ಬಂಟು ನೋಡ್ತಾವನೆ ಬಂಟು.
ಮನಿಕೊಂಡು ಒದ್ದಾಡ್ತಾವ ನೋಡು ಬರ್ಡೇ ಬಾಯ್. ಗೈಸ್, ಅವನ ಹೆಸರು ಆರ್ಯ ಅಲ್ಲ, ಬಂಟು ಅಂತ. ಯಾರು ನೀವು ಯಾರು ಆರ್ಯ ಅಂತ ಕರಿಬೇಡಿ, ಅವ್ರ ಅಮ್ಮ ಹೇಳ್ತಾರೆ ಅಂತ.
ಓ ಆಯ್ ಮಾತಾಡ್ತಿದ್ಯಾ ನೀನು? ಹಾಯ್ ಹಾಯ್ ಹೇಳು.
ನಾನಿಟ್ ನಾನಿಟ್ಟಿರೋ ಹೆಸ್ರನ್ನೇ ಕರಿಬೇಕೆಲ್ಲ, ಹೆಸ್ರು ಕರಿಬಿಡಿ.
ಚಿಂಟು ನೋಡಿ ಏನ್ ಹೇಳ್ತಿದ್ದಾರಂತ, ಅವನ್ಗೆ ಆರ್ಯ ಅಂತ ಕರೆಯೋದಿಷ್ಟ ಇಲ್ವಂತೆ, ಬಂಟು ಅಂತಾನೆ ಕರಿಬೇಕಂತೆ. ನೀನ್ ಆರ್ಯನ ಬಂಟುನಾ? ಬಂಟು ನೀನ್ ಆರ್ಯನ ಬಂಟುನಾ? ಗೊತ್ತಿಲ್ವಾ? ಏ ಎಲ್ಲ ಮಾತು ಬರ್ತಾ ಇದೆ ಇವಾಗ. ಹಾಗೆ ಫ್ರೆಂಡ್ಸ್, ಈಗ ತಾನೇ ಜಸ್ಟ್ ಸ್ನಾನ ಎಲ್ಲ ಮುಗಿಸ್ಬಿಟ್ಟು ರಮ್ಯನ ಮನೆ ಕಡೆ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ನೈಟೇ ಹೋಗ್ತಿದ್ದೆ, ನಿಮ್ಗೆ ಗೊತ್ತು ನಂಗೆ ಹುಷಾರಿರಲಿಲ್ಲ ಅಂತ. ಸೊ ನೆನ್ನೆ ವ್ಲಾಗಲ್ಲಿ ಹೇಳಿದ್ದೆ ಅಲ್ವಾ, ಹಾಗಾಗಿ ನಂಗೆ ನೈಟ್ ಅಲ್ಲಿಗೆ ಹೋಗಿಲ್ಲ. ಇಲ್ಲೇ ಅಮ್ಮನ ಮನೇಲಿ ಬಂದವಳು ಸ್ವಲ್ಪ ಸ್ವಲ್ಪ ಹೊತ್ತು ಹೋಗಿದ್ದಷ್ಟೇ, ಒಂದು ಎರಡು ನಿಮಿಷ. ಅವ್ರು ಇರಲಿಲ್ಲ, ಅವ್ರು ಶಾಪಿಂಗ್ ಅಂದ್ಬಿಟ್ಟು ಹೊರಗಡೆ ಹೋಗಿದ್ರು. ಬಂದ್ಬಿಟ್ಟೆ ನಾನು ಇಲ್ಲಿಗೆ, ಯಾರೂ ಇರಲಿಲ್ವಲ್ಲ ಅಂತ ಅಂದ್ಕೊಂಡು ಬಂದೇ ಬಿಟ್ಟೆ. ಆಮೇಲೆ ಇನ್ನು ಎಲ್ಲ ಕೆಲಸ ಆಗಿತ್ತಲ್ಲ, ಎಲ್ಲ ಅಮ್ಮನೇ ಎಲ್ಲರಿಗೂ ಇಲ್ಲೇ ಅಡುಗೆ ಮಾಡಿದರು. ಸೊ ಇಲ್ಲೇ ಊಟ ಮಾಡಿಕೊಂಡು ರೆಸ್ಟ್ ಮಾಡಿದ್ದಾಯಿತು. ಇವಾಗ ಹೊರಡ್ತಾ ಇದ್ದೀನಿ, ಸ್ನಾನ ಎಲ್ಲ ಆಗಿದೆ. ಇನ್ನು ಅಮ್ಮ ಸ್ನಾನಕ್ಕೆ ಹೋಗ್ತಾ ಇದ್ದಾರೆ, ಇನ್ನು ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಪೂಜೆ ಮಾಡೋದಿದೆ ಅಲ್ಲ ಇವಾಗ ಅವರು ಅಂತ. ಪೃಥ್ವಿ ಇವಾಗ ನೋಡಿ, ಅವನು ಟೀ ಕುಡಿದ್ಬಿಟ್ಟು ಕೂತಿದ್ದಾನೆ. ನನ್ನ ಮನೆಯಿಂದ ಬಂದಿದ್ದಾರೆ. ಶಿವು ಕೂಡ ಮಲಗಿದ್ದಾರೆ. ಶಿವು ಅವರೇ, ಶಿವು ಸರ್ ತೋರಿಸಿ ಮುಖ, ಗುಡ್ ಮಾರ್ನಿಂಗ್ ತೋರಿಸ್ತಾ ಇಲ್ಲ ಇವರು ಬೆಳ್ ಬೆಳಿಗ್ಗೆ. ಎಷ್ಟು ಚಳಿ ಆಗ್ತಾಯಿದೆ ಅಂದರೆ ಬೆಳ್ ಬೆಳಿಗ್ಗೆನೆ ತುಂಬ ಚಳಿ ಆಗ್ತಾಯಿದೆ. ಈ ಚಳೀಲಿ ಅಮ್ಮನ ಮನೆಯಿಂದ ಅವ್ರ ಮನೆಗೆ ತುಂಬ ದೂರ ಏನಿಲ್ಲ, ಸ್ವಲ್ಪ ದೂರ ಅಷ್ಟೇ. ನಡ್ಕೊಂಡು ಹೋಗ್ತಾ ಇದ್ದೀನಿ. ಏನು ಮಾಡ್ತಾ ಇದ್ದೆ, ಆಲ್ಮೋಸ್ಟ್ ಅವರು ಎದ್ದು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇರಬೇಕು.
ಇಲ್ಲ, ಇದು ಆ ತಾಮ್ರದ ಬಿಂದಿಗೆನು ಮತ್ತೆ ದೀಪದ ಕಂಬನ ಒಂಚೂರು ಬೆಳಕೋದು.
ಹ್ಞೂ ಹ್ಞೂ ಹುಣಸೆಹಣ್ಣೆಲ್ಲ ಇಟ್ಟಿದ್ಯಾ?
ಹುಣ್ಸೆಹಣ್ಣು ಕೊಡ್ತೀನಿ.
ಹುಣಸೆಹಣ್ಣು ಮತ್ತು ಇದು
ಪೀತಾಂಬರಿ ಸಬೀನ ಎಲ್ಲ.
ಹ್ಞೂ ಆಯಿತಾ ಆಲ್ಮೋಸ್ಟ್ ಪೂಜೆ.
ಹ್ಞೂ,
ಜಾಗ ಎಲ್ಲ ಒರೆಸಿದ್ದೀನಿ.
ದೀಪ ಹಚ್ಚಿದ್ದೀನಿ. ಅವ್ರಿಗೆ ಅದು ಇದು ಬೇಕಂತೆ.
ದೇವರಿಗಿದೆ.
ಎಲ್ಲಿ ಉಡ್ತಾರೆ? ಇಲ್ಲೆಯಾ? ಗದ್ಗೆ ಹೊಡೆದು ಹಾಲಲ್ಲ.
ಇಲ್ಲ ಇಲ್ಲ, ಹಾಲಲ್ಲಿ.
ಇಲ್ಲ, ಬಂದಿಲ್ಲ. ಈಗ ಫೋನ್ ಮಾಡಿದ್ರು ಎಲ್ಲಿ ಅಂತ. ಹಾಂ, ನಾವು ಮಾಡಿ.
ಹಾಗೆ ಆಲ್ಮೋಸ್ಟ್ ಟಪ್ ಮನೇಲಿ ಇನ್ನೂ ದೀಪ ಒಂದು ಹಚ್ಬೇಕಿತ್ತು. ಅಷ್ಟರಲ್ಲಿ ದೇವರಿಗೆ ಇನ್ನು ಮರಿ ಹೊಡಿಬೇಕಲ್ವ, ಪೂಜೆ ಎಲ್ಲ ಮಾಡಿ ಅಂತ ಅಂದ್ಬಿಟ್ಟು. ಸೊ ಅವ್ರ ಮನೆ ದೇವ್ರು ಬಂದು ರಮ್ಯಾ ಅವ್ರದ್ದು ಮಳಲಿ ಲಕ್ಷ್ಮೀ ದೇವಿ ಅಂತ. ಅವ್ರದ್ದು ಒಂದು ಪದ್ಧತಿ ಇದೆ, ಏನಂತ ಹೇಳಿದ್ರೆ, ಮನೆಯೆಲ್ಲ ಅವರು ಕಟ್ಟಾದ್ಮೇಲೆ ಈ ಥರ ದೇವರಿಗೆ ಮನೆಯಲ್ಲಿ ಗದ್ಗೆ ಉಡ್ಸಿ ಈ ರೀತಿ ಪೂಜೆ ಮಾಡಬೇಕು ಅಂತ ಹೇಳ್ಬಿಟ್ಟು, ಸೊ ಆ ಪೂಜೆ ಮಾಡಬೇಕು ಅಂತ ಹೇಳಿ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ರು. ಸೊ ನಾವು ಕೂಡ ಅಲ್ಲಿ ರೆಡಿಯಾಗಿ ಅಂದರೆ ಪೂಜೆಗೆ ನಿಂತ್ಕೊಂಡಿದ್ದೀವಿ. ಹೊರಗಡೆ ಪೂಜೆ ಮಾಡ್ತಾಯಿದ್ರಲ್ಲ ಅಲ್ಲಿಗೆ. ಒಂಥರ ಅದು ವಿಗ್ರಹ ನೋಡ್ತಾ ಇದ್ರೇ ಒಂಥರ ರೋಮಾಂಚನ ಅಂತ ಅನ್ನಿಸ್ತಾ ಇತ್ತು, ಒಂಥರ ಬ್ಲೆಸ್ಸಿಂಗ್ ಅಂತಲೂ ಅನ್ನಿಸ್ತಾ ಇತ್ತು ಬೆಳ ಬೆಳಿಗ್ಗೆನೆ. ನೋಡಿದ್ರಲ್ಲ ಇದು ಹೇಗೆ ಪೂಜೆ ಮಾಡ್ತಿದ್ದಾರೆ ಅಂತ. ಇಲ್ಲಿ ಪೂಜೆ ಮಾಡಿ ಹಾಗೆ ಮುಂದೆಗಡೆ ಮರಿ ಎಲ್ಲ ನಿಲ್ಲಿಸ್ಕೊಂಡು ಅದಕ್ಕೂ ಕೂಡ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಅವ್ರ ಗಂಡ ಹೆಂಡ್ತಿ ಎಲ್ಲ ಪೂಜೆ ಮಾಡಿದ್ಮೇಲೆ ಅದನ್ನು ಇದು ಮಾಡೋದು ಅಂತ ಹೇಳ್ಬಿಟ್ಟು ಇವಾಗ ತೀರ್ಥ ಎಲ್ಲ ಹಾಕ್ತಾಯಿದ್ದಾರೆ. ಅದು ಕತ್ತೆಲ್ಲ ಒದರಬೇಕು ಅಂತ ಹೇಳಿ ಅದನ್ನು ಇದು ಕೊಡೋದು ದೇವ್ರಿಗೆ ಒಪ್ಸೋದ್ಕಿಂತ ಮುಂಚೆ ಅಂತ ಹೇಳಿ.
ಸೊ ಇವಾಗ ಅವ್ರ ಗಂಡ ಹೆಂಡತಿ ಇಬ್ಬರು ಪೂಜೆ ಮಾಡ್ತಾಯಿದ್ದಾರೆ. ಫೈನಲಿ ಪೂಜೆ ಎಲ್ಲ ಆದಮೇಲೆ ದೇವ್ರಿಗೆ ಒಪ್ಸೋದಷ್ಟೇ. ನನಗೆ ಆ್ಯಕ್ಚುಲಿ ಏನಂತ ಹೇಳಿದ್ರೆ ದೀಪಲೆ ಕಂಬ ಮತ್ತು ಅದು ತಾಮ್ರದ ಬಿಂದಿಗೆ ತೊಳೆದು ಕೊಡು ಅಂತ ಹೇಳಿದ್ಲು. ಅದಷ್ಟು ತೊಳೆದ್ಬಿಟ್ಟು ಇನ್ನೇನು ಇಲ್ವಲ್ಲ ಸದ್ಯಕ್ಕೆ ದೇವ್ರ ಪೂಜೆ ಆಗೋದಷ್ಟೇ ಅಲ್ವಾ, ಆಮೇಲೆ ಕೆಲಸ. ಅದು ಇವ್ರಿಗೆ ಏನಂತ ಹೇಳಿದ್ರೆ ಇನ್ನು ಉಳಿದಿದ್ದ ಅಡುಗೆ ಎಲ್ಲನೂ ಭಟ್ರು ಮಾಡ್ತಾರೆ. ದೇವ್ರಿಗೆ ನೈವೇದ್ಯಕ್ಕೆ ಕೊಡಬೇಕಾದ ಅಡುಗೆನ ಮನೆ ಒಳಗಡೆನೆ ಮಾಡಬೇಕು ಅದನ್ನು, ಅದಷ್ಟನ್ನ. ಸೊ ಅದೊಂದು ಕೆ ಜಿ ಎರಡು ಕೆ ಜಿ ಅಷ್ಟು ಎತ್ತಿಡ್ಸ್ಕೊಬಿಟ್ಟು ನಾವು ಮನೆ ಒಳಗಡೆನೆ ಮಾಡಬೇಕು. ಸೊ ಅದೊಂದು ಮಾಡಬೇಕಿತ್ತು ನಾನು. ಇವಾಗ ನೋಡಿ ಅದು ಪೂಜೆ ಮಾಡಬೇಕಾದ್ರೆ ಅವಳು ವೆಂಕಟರಮಣ ಸ್ವಾಮಿ ಫೋಟೋದಿಂದ ಅದು ಹೂವು ಮಧ್ಯ ಕೂಡ ಹ್ಯಾಂಗ್ ಮಾಡಿದರು.
ಬೇಗ ಅದು ಲಕ್ಷ್ಮೀ ಪೂಜೆ ಮಾಡ್ತಾ ಇರೋದಲ್ವಾ, ವೆಂಕಟೇಶ್ವರ ಪ್ರಿಯ.
ನಾನು ಅದು ವೀಡಿಯೋ ಕ್ಲಿಪ್ ತೊ ಅದನ್ನ ನೋಡ್ತಾ ನೋಡ್ತಾ ನಾನು ಕ್ಲಿಪ್ಪಿಂಗ್ ತೊಗೊಳ್ಳೋದೇ ಮರ್ತುಬಿಟ್ಟೆ. ಹೂವು ಹಂಗೆ ಪಟ್ ಅಂತ ಬೀಳ್ತು. ಖುಷಿ ಆಯಿತು, ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಅಂತ ಹೇಳಿ. ಸೊ ಇವಾಗ ಪೂಜೆ ಆಗ್ತಾ ಇದೆ. ಅವಳು ಕೂಡ ಅಂದರೆ ಹೊರಗಡೆ ಪೂಜೆ ಆಗಿತ್ತು, ಇನ್ನೂ ಒಳಗಡೆ ಪೂಜೆ ಆಗಿರಲಿಲ್ಲ ಅಲ್ವಾ. ಸೊ ಆ ಪೂಜೆ ಮಾಡ್ಕೊಳ್ತಾ ಇದ್ದಾರೆ. ಅಷ್ಟರಲ್ಲಿ ಇವರು ದೇವರಿಗೆಲ್ಲ ಪೂಜಾರು ಅಲಂಕಾರ ಮಾಡ್ತಾಯಿದ್ರು. ಅಷ್ಟರಲ್ಲಿ ಒಲೆ ಪೂಜೆ ಮಾಡಬೇಕಿತ್ತು. ಅಂದರೆ ಅಡುಗೆ ಎಲ್ಲ ಶುರು ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರ್ದು ಬ್ರೇಕ್ಫಾಸ್ಟ್ ಆಗಿರಲಿಲ್ಲ. ಬ್ರೇಕ್ಫಾಸ್ಟ್ ಆಗೋದಕ್ಕಿಂತ ಮುಂಚೆ ಏನೇ ಒಂದು ಅಡುಗೆ ಮಾಡೋಕ್ಕೆ ಶುರು ಮಾಡೋದಕ್ಕಿಂತ ಮುಂಚೆ ಒಲೆ ಪೂಜೆ ಮಾಡಬೇಕಲ್ವ. ಸೊ ಹಾಗಾಗಿ ಆ ಒಲೆ ಪೂಜೆ ಮಾಡೋದಕ್ಕೆ ಇವಾಗ ರೆಡಿ ಮಾಡ್ಕೊಳ್ತಾ ಇರೋದು. ಸೊ ಫಸ್ಟು ಸ್ಟವ್ಗಳಿಗೆ ಅರಿಶಿನ ಕು ನೀರೆಲ್ಲ ಚಿಮ್ಕಿಸ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಆಮೇಲೆ ಹೂವು ಎಲ್ಲ ಹಾಕಿ ಪೂಜೆ ಮಾಡಬೇಕಿತ್ತು. ಸೊ ಅದನ್ನು ಪೂಜೆ ಮಾಡ್ತಾ ಇದ್ದಾಳೆ ರಮ್ಯಾ. ಪೂಜೆ ಆದಮೇಲೆ ಏನಿದ್ರು ಭಟ್ರು ಇನ್ನು ಅಡುಗೆ ಶುರು ಮಾಡ್ಕೊಳ್ತಾರೆ. ಏನಕ್ಕಂದರೆ ಟೈಮ್ ಹೆಂಗೆ ಆಗ್ಬಿಡುತ್ತೆ ಅಂತಲೇ ಗೊತ್ತಾಗೋದಿಲ್ಲ, ಹಿಂಗೆ ಬಂದು ಹಿಂಗೆ ಹೊರ್ಟೋಗ್ಬಿಡುತ್ತೆ. ಕೆಲಸಗಳು ಮಾಡ್ತಾ ಮಾಡ್ತಾ ಸಮಯ ಕಳೆದಿದ್ದೇ ಗೊತ್ತಾಗೋದಿಲ್ಲ. ಸೊ ಇವರು ಭಟ್ರು ಸ್ವಲ್ಪ ಬರೋದು ಲೇಟೇ ಆಯಿತು, ಬಟ್ ಎಷ್ಟು ಬೇಗ ಮಾಡಿದ್ರು ಅಂತಂದರೆ ತುಂಬಾ ಆಶ್ಚರ್ಯ ಆಗೋಯಿತು. ನೋಡ್ತಾ ಇರ್ಬೋದು ಇಲ್ಲಿ ಊಟದ ಟೇಬಲ್ ಎಲ್ಲ ಹಾಕೋದಕ್ಕೆ ಒಂದು ಸೈಡ್ ಇದ್ದರೆ ಇನ್ನೊಂದು ಸೈಡು ಅಡುಗೆ ಮಾಡೋದಕ್ಕೆಲ್ಲ ಇಟ್ಟಿದ್ದಿದ್ದು. ಸೊ ಫೈನಲಿ ಒಲೆ ಪೂಜೆ ಎಲ್ಲ ಆಯಿತು. ಭಟ್ರಿಗೆ ಸ್ವಲ್ಪ ಬೇಗ ಟಿಫನ್ ಮಾಡಿಕೊಡಿ ಚಿತ್ರಾನ್ನ ಅಂತ ಹೇಳಿಬಿಟ್ಟು ನಾವು ಒಳಗಡೆ ಹೋದ್ವಿ. ಅಷ್ಟರಲ್ಲಿ ನಮ್ಮಮ್ಮ ಬಂಟು ಎತ್ಕೊಂಡು ಬಂತು. ನಾನು ಇನ್ನೂ ಏನೋ ಅವ್ರ ಮಟನ್ನೆಲ್ಲ ಇನ್ನೂ ಕಟ್ ಮಾಡ್ಕೊಂಡಿರ್ಲಿಲ್ವಲ್ಲ, ಇವಳು ಪೂಜೆ ಎಲ್ಲ ಮಾಡ್ತಾಯಿದ್ಲು ರಮ್ಯಾ. ಅವಳಿಗೆ ಅದನ್ನೇ ಹೇಳ್ತಾಯಿದ್ದೆ, ನೀನು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದೀಯಲ್ವಾ, ಮಾಡ್ಕೊಂಬಿಡು, ನಾನು ಅಷ್ಟರಲ್ಲಿ ಅಮ್ಮನ ಮನೆಗೆ ಹೋಗಿದ್ದು ಬರ್ತೀನಿ ಅಂತ ಅಂದ್ಬಿಟ್ಟು, ಅಮ್ಮನೂ ನೀನು ಬಂಟು ಸ್ವಲ್ಪ ಕರ್ಕೊಂಡ್ರೆ ನಾನು ಹಾಲೆಲ್ಲ ಮಾಡ್ಕೊಬಿಡ್ತೀನಿ ಅಂತ. ಇಲ್ಲ ಅಂದರೆ ಗೊತ್ತಲ್ಲ, ಬಂಟು ನೋಡ್ಕೊಳ್ಳೋದಕ್ಕೆ ಫ್ರೆಂಡ್ಸ್ ಒಬ್ಬರು ಬೇಕು, ಇಲ್ಲಾಂದರೆ ಇವ್ರ ಗಂಡ ಹೆಂಡತಿ ಏನೂ ಮಾಡೋದಕ್ಕಾಗೋದಿಲ್ಲ. ಅಮ್ಮ ಇರೋದಕ್ಕೆ ಅಮ್ಮ ಬಂಟು ಕರ್ಕೊಂಡಿದ್ರೆ ಇದಿಷ್ಟು ಕೆಲಸಗಳು ನಾವು ಮಾಡ್ಕೊತಾ ಇದ್ವಿ. ಸೊ ಫೈನಲಿ ನೋಡಿದ್ರಲ್ಲ, ದೇವರಂತೂ ತುಂಬಾ ಚೆನ್ನಾಗಿ ಅಲಂಕಾರ ಆಗಿತ್ತು. ಸೊ ಇವಾಗ ನಾವು ಬಂಟುಗೆ ನಾನು ಅಮ್ಮ ಸೇರಿಕೊಂಡು ಅವ್ನ ಡ್ರೆಸ್ ಚೇಂಜ್ ಮಾಡಿಸ್ಬಿಟ್ಟು ಆಮೇಲೆ ನಾನು ಅಮ್ಮನ ಮನೆ ಕಡೆ ಹೋದ್ವಿ. ಆಮೇಲೆ ಬರ್ತೀವಿ, ಅವರು ಮಟನ್ ಎಲ್ಲ ಕೊಡಲಿ, ಆಮೇಲೆ ಬಂದು ಅಡುಗೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಸೊ ಫೈನಲಿ ದೇವ್ರಿಗೆ ಅಲಂಕಾರ ಆಗಿತ್ತು. ಮೊದಲು ಕೂಡ ಎಲ್ಲ ಅವರು ಎಲ್ಲ ಇಡೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಇಲ್ಲಿ ಬಲೂನ್ ಡೆಕೋರೇಷನ್ ಕೂಡ ನಡೀತಾ ಇತ್ತು.
ಒಂದೇ ಏನು ಅಂದರೆ ಫ್ರೆ ಅಕ್ಕಪಕ್ಕ ಮನೆ ಇದ್ದರೆ ಫ್ರೆಂಡ್ಸ್ ಏನಂತ ಹೇಳಿದ್ರೆ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಅರ್ಧ ಓಡಾಡೋದೇ ಕೆಲಸ ಆಗ್ಬಿಟ್ಟಿರುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇವಾಗ ಬಂಟುನ ಅಲ್ಲೆಲ್ಲ ಫ್ರೀಯಾಗಿ ನೆಲದ ಮೇಲೆಲ್ಲ ಬಿಡೋಕ್ಕಾಗಲ್ಲ, ಆಟ ಆಡ್ಕೊಂಡು ಎಲ್ಲ ಕಿತ್ಬಿಡ್ತಾನೆ ಅಂತ ಅಂದ್ಬಿಟ್ಟು ಅಮ್ಮನ ಮನೆಗೆ ವಾಪಸ್ ಕರ್ಕೊಂಡು ಹೋಗ್ತಾ ಇದ್ದಿದ್ದು. ಸೊ ನಾನು ಅಲ್ಲೊಂದು ಸ್ವಲ್ಪ ಹೊತ್ತು ಇದ್ಬಿಟ್ಟು ಮತ್ತೆ ಇಲ್ಲಿಗೆ ಬಂದೆ ಅಡುಗೆ ಮಾಡಬೇಕು ಅಂತ ಹೇಳಿ. ಇವಾಗ ಮಟನ್ ಸಾಂಬಾರು, ಮುದ್ದೆ, ರೈಸು ಇದಿಷ್ಟು ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟಿದ್ಲು. ಸೊ ಇವಳು ಇನ್ನೂ ರೆಡಿ ಆಗೋದಕ್ಕೆ ಹೋಗಬೇಕು, ನಾನು ಅದು ಮಾಡಬೇಕು ಇದು ಮಾಡಬೇಕು ಅಂತ ಇರ್ತಾಳೆ ಅಂತ ಅಂದ್ಬಿಟ್ಟು ನಾನೇ ಮಾಡೋಣ ಅಂತ ಹೇಳಿ ಇವಾಗ ಕಿಚನ್ಗೆ ಬಂದಿದ್ದೀನಿ. ಎಲ್ಲ ಮಸಾಲೆಗಳೆಲ್ಲ ರುಬ್ಕೋಬೇಕು, ಎಲ್ಲ ಹಚ್ಚಿ ಒಂದೊಂದು ಕಡೆ ಇಟ್ಕೊಂಡಿದ್ದೀನಿ. ಹಂಗೆ ಅವಳಿಗೆ ಕಾಯಿ ತುರಿ ಕಾಯಿ ತುರ್ದು ಕೊಡ್ತಾಯಿದ್ದಾಳೆ ನನಗೆ. ನಾನು ಖಾರ ರುಬ್ಕೊಬಿಡ್ತೀನಿ, ಆಮೇಲೆ ಅವಳು ರೆಡಿಯಾಗಿ ಹೋಗ್ಬೇಕಲ್ಲ. ಅದಕ್ಕೆ ಫ್ರೆಂಡ್ಸ್ ಹಂಗೂ ರೇಗಿಸ್ತಾ ಇದ್ದೆ. ಏನಂತ ಹೇಳಿದ್ರೆ, ನಾನು ಬ್ಲೌಸ್ ಹೊಲ್ಸ್ಕೊತೀನಿ ಬಂಟು ಬರ್ಡೇಗೆ ಅಂತ ಅಂದರೆ ನಿಂದ ಬರ್ತಡೇ ಬಂಟುದ ಅಂತ. ಅದಕ್ಕೆ ನಾನು ಅವಳಿಗೆ ರೇಗಿಸ್ತಿದ್ದೆ. ಹೆಂಗೆ ಅಂದ್ಬಿಟ್ಟೆ ಅಲ್ವಾ, ಆಯಿತು ಬಿಡೆ ನಿನ್ನ ಮಗನ ಬರ್ಡೇಗೆ ನಾನು ಏನು ಬ್ಲೌಸ್ ಹೊಲ್ಸ್ಕೊಳ್ಳಲ್ಲ, ಏನು ಹೊಲ್ಸ್ಕೊಳ್ಳಲ್ಲ, ರೆಡಿನೂ ಆಗೋದಿಲ್ಲ ಬಿಡೆ, ಆಯಿತು ಏನು ಇವಾಗ ನಿನಗೆ ಇದಲ್ವಾ, ನಾನೇ ರೆಡಿ ಆಗಿಬಿಡ್ತೀನಿ ಅಂತ ಭಯ ಅಲ್ವಾ ನಿನಗೆ, ನಾನೇ ಎಲ್ಲಿ ಚೆನ್ನಾಗಿ ಕಾಣ್ಬಿಡ್ತೀನಿ ಅಂತ ಅಂತ ಅಂದ್ಬಿಟ್ಟು ಅವಳಿಗೆ ಕಾಲು ಎಳೀತಾ ಇದ್ದೆ. ಅದಕ್ಕೆ ಇವಳಿಗೆ ಅದನ್ನೇ ಹೇಳ್ತಿದ್ದೆ, ಅದಕ್ಕೆ ನಾನು ರೆಡಿ ಆಗಿಲ್ಲ ಇವತ್ತು, ನೋಡು ಇನ್ನೂ ಹಿಂಗೆ ಇದ್ದೀನಿ, ನಾನು ರೆಡಿ ಆಗೋದಿಲ್ಲ ಇವತ್ತು ಬಂಟು ಬರ್ಡೇಗೆ, ನೀನು ಅವತ್ತಂಗೆ ಅಂದಲ್ಲ ಅಂತ ಅಂದ್ಬಿಟ್ಟು ಅವಳಿಗೆ ಕಾಲು ಹೇಳ್ತಾ ಇದ್ದೆ. ಹೆಂಗೆ ಅಂದವಳೆ ನೋಡಿ ಫ್ರೆಂಡ್ಸ್ ನನ್ನ ತಂಗಿ. ಹಂಗೆ ಅಂದ್ಕೊಂಡು ಅವಳಿಗೆ ಒಂದಷ್ಟು ತಮಾಷೆ ಮಾಡಿಕೊಂಡು ಅಷ್ಟರಲ್ಲಿ ಟೈಮು ಆಲ್ಮೋಸ್ಟ್ ಆಯಿತು. ನನಗೂ ಮಟನ್ ಎಲ್ಲ ತೊಗೊಬಂದು ಕೊಟ್ಟರು. ನಾನು ಅಷ್ಟು ಮಸಾಲೆ ಎಲ್ಲ ರುಬ್ಕೊಂಡು ದೇವ್ರ ಪೂಜೆಗೆ ನೈವೇದ್ಯಕ್ಕೆ ಅಡುಗೆ ಮಾಡಿದ್ದು ಅದು ಉಪ್ಪು ಖಾರ ಎಲ್ಲ ಕೂಡ ನೋಡೋಂಗಿಲ್ಲ. ಮೊಸರನ್ನನ ಫಸ್ಟು ನೈವೇದ್ಯ ಮಾಡಿ ಫಸ್ಟ್ ಪೂಜೆ ಮಾಡ್ತಾರೆ. ಆಮೇಲೆ ಇನ್ನೊಂದು ಸ್ವಲ್ಪ ಖಾರ ಊಟ, ಅದೇನು ಮುದ್ದೆ, ರೈಸು ಮತ್ತು ಮಟನ್ ಸಾರು ಅದನ್ನು ಕೂಡ ನೈವೇದ್ಯ ಮಾಡ್ತಾರೆ. ನಮ್ದು ಆ್ಯಕ್ಚುಲಿ ಏನಾಗೋಯ್ತು ಅಂತ ಹೇಳಿದ್ರೆ, ನಾನು ನಿಮ್ಗೆ ಹೇಳ್ದೆ ಅಲ್ವಾ ಭಟ್ರು ಸ್ವಲ್ಪ ಲೇಟಾಗಿ ಬಂದರು ಅಂತ ಹೇಳಿ. ಸೊ ಅವ್ರು ನಮಗೆ ಟಿಫನ್ ಮಾಡಿಕೊಟ್ಟಿದ್ದು ಟೆನ್ ಓ ಕ್ಲಾಕ್ ಆಗಿತ್ತು. ಸೊ ಹಾಗಾಗಿ ಚಿತ್ರಾನ್ನ ನಾವು ಇನ್ನೂ ತಿಂದಿರಲಿಲ್ಲ. ಚಿಂಟುನ ನೋಡ್ಕೊಂಡು ಬರೋಗು, ಚಿಂಟು ಟಿಫನ್ ಆಗಿದೆಯಾ ಅಂತ ಅಂದ್ಬಿಟ್ಟು ಕಳಿಸಿದ್ದೆ. ಸೊ ಅವಳು ಎಲ್ಲ ವೀಡಿಯೋ ಮಾಡ್ಕೊಂಡು ನೋಡ್ಕೊಂಡು ಬರ್ತಾಯಿದ್ಲು. ಫೈನಲಿ ನೋಡಿ ಚಿತ್ರಾನ್ನ ರೆಡಿಯಾಗಿದೆ. ಸೊ ನಾವೆಲ್ಲ ಟಿಫನ್ ಮಾಡ್ಕೊಳ್ಳೋಣ, ಒಳಗಡೆ ಎಲ್ಲ ಕೆಲಸ ಮಾಡ್ತಾಯಿದ್ವಲ್ಲ, ಟಿಫನ್ ಕಡೆಗೂ ಜ್ಞಾನ ಇಲ್ಲ. ಇನ್ನೊಂದು ಏನಾಗಿತ್ತು ಅಂತ ಅಂದರೆ ಫ್ರೆಂಡ್ಸ್, ಇವತ್ತು ಫಂಕ್ಷನ್ ಇದೆ ಅಲ್ವಾ, ರಮ್ಯಾ ಏನು ಮಾಡಿದಾಳೆ ಅಂದರೆ ಟಿಫನ್ ಸ್ಕಿಪ್ ಮಾಡಿದ್ದಾಳೆ, ಟಿಫನ್ನೇ ತಿಂದಿಲ್ಲ. ಆಮೇಲೆ ಹೇಳ್ತಾವಳೆ, ಎಲ್ಲೇನೋ ಇವತ್ತು ತಿಂಡಿನೇ ತಿಂದಿಲ್ಲ ಗೊತ್ತಾ ಅಂತ. ಆಮೇಲೆ ಬೈದೆ ನಾನು, ಮಧ್ಯಾಹ್ನ ಬಂದ್ಬಿಟ್ಟು ಹೇಳ್ತಾ ಇದ್ಲು ನಾನು ತಿಂಡಿನೇ ತಿಂದಿಲ್ಲ ಗೊತ್ತಾ ಅಂತ ಅಂದ್ಬಿಟ್ಟು. ನೋಡಿ ಇಲ್ಲಿ ಎಲ್ಲ ಪುರೋಹಿತರಿಗೆಲ್ಲರಿಗೂ ಅಂದರೆ ಪೂಜಾರಿಗಳಿದಾರಲ್ವ ಅವ್ರಿಗೆಲ್ಲ ಫಸ್ಟೇ ಎತ್ತಿಡಬೇಕು ಎಂಜಲ್ ಮಾಡೋದಕ್ಕಿಂತ ಮುಂಚೆ ಅಂತ ಅಂದ್ಬಿಟ್ಟು ಎಲ್ಲ ಎತ್ತಿಡ್ತಿದ್ದಾಳೆ. ಇದನ್ನೆಲ್ಲ ನೋಡ್ಬೋದು. ಬಟ್ ಅವಳು ತಿಂಡಿ ತಿನ್ನೋದೇ ಆಮೇಲೆ ತಿಂತೀನಿ, ಅದು ಕೆಲಸ ಮಾಡ್ತಾ ಇದು ಕೆಲಸ ಮಾಡ್ತಾ ಆಮೇಲೆ ತಿಂತೀನಿ ಅಂತ ಅಂದ್ಬಿಟ್ಟು ಮರ್ತೇ ಬಿಟ್ಟಿದ್ದಾಳೆ. ಫೈನಲಿ ಅವಳು ತಿಂಡಿನೇ ತಿಂದಿಲ್ಲ ಅವತ್ತು. ಒಟ್ಟಿಗೆ ಮಧ್ಯಾಹ್ನ ಅವಳು ಊಟ ಮಾಡೋಷ್ಟರಲ್ಲಿ ಒಂದು ಮೂರು ಗಂಟೆ ಆಯಿತು ಅನ್ಸುತ್ತೆ. ಅವಾಗ ನೆನೆಸ್ಕೊಂಡು ನನಗೆ ಹೇಳ್ತಾ ಇದ್ದಾಳೆ, ನಾನು ನಿಂಗೆ ಗೊತ್ತಾ ನಾನು ಇವತ್ತು ನಾನು ತಿಂಡಿನೇ ತಿಂದಿಲ್ಲ ಅಂತ. ಅದು ಹಂಗೆ ಫಂಕ್ಷನಲ್ಲಿ ಕೆಲಸ ಏನಾದರೂ ಮಾಡ್ತಾಯಿದ್ರೆ ನಮಗೆ ಫಂಕ್ಷನ್ ಚೆನ್ನಾಗಾಗ್ಲಪ್ಪ ಅದು ಇದು ಅಂತ ಅಂದ್ಕೊಂಡು ನಾವು ಅದು ಇದು ಕೆಲಸ ಮಾಡ್ತಾ ನಮಗೂ ಕೂಡ ಹೊಟ್ಟೆ ಹಶ್ವೆ ಆಗೋದಿಲ್ಲ ಫ್ರೆಂಡ್ಸ್, ಗೊತ್ತೇ ಆಗೋದಿಲ್ಲ, ಹಾಗಾಗ್ಬಿಡುತ್ತೆ. ಎಷ್ಟೊಂದು ಸತ ನನಗೂ ಹಂಗೆ ಆಗಿದೆ.
ನನ್ಗೆ ಒಂದೊಂದ್ಸಲ ಫಂಕ್ಷನ್ ಅಷ್ಟೇ ಅಲ್ಲ, ಮನೇಲಿ ಕೆಲಸ ಮಾಡಬೇಕಾದ್ರೆ ಅಥವಾ ಎಲ್ಲಾದರೂ ಹೊರಗಡೆ ಹೋಗ್ಬೇಕೇನೋ ತುಂಬ ಕೆಲಸ ಇರುತ್ತೆ ಅಂದ್ಕೊಳ್ಳಿ. ಅವತ್ತು ನನಗೂ ಹಿಂಗೆ ಕೆಲವೊಂದು ಸತ ಸ್ಕಿಪ್ ಆಗಿಬಿಟ್ಟಿರುತ್ತೆ ಟಿಫನ್ ಮಾಡೋದು. ನಿಮಗೂ ಏನಾದರೂ ಈ ಥರ ಟಿಫನ್ ಮಾಡಿದ್ರೆ ನೀವು ಮರ್ತ್ಕೊಬಿಟ್ಟಿದ್ದೀರಾ, ಆಮೇಲೆ ನೆನಪಾಗಿದೆಯಾ ನೀವು ತಿಂದಿಲ್ಲ ಅಂತ, ಆ ಥರ ಏನಾದರೂ ನೆನಪಾಗಿದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನಿಮಗೂ ಹಿಂಗಾಗಿದ್ದರೆ. ಫೈನಲಿ ಇವಾಗ ಪೂಜೆ ಆಗ್ತಾ ಇದೆ. ಅಂದರೆ ಫಸ್ಟು ಮೊಸರನ್ನ ನೈವೇದ್ಯ ಮಾಡಿಬಿಟ್ಟು ಫಸ್ಟ್ ಪೂಜೆ ಮಾಡಿಬಿಡ್ತಾರೆ, ಆಮೇಲೆ ಹೂ ಕೇಳೋದೆಲ್ಲ ಇರುತ್ತೆ. ಅಷ್ಟರಲ್ಲಿ ರಕ್ಷಿತಾ ಬಂದು, ರಕ್ಷಿತಂದು ಶಿವುದು ಒಂದು ಡೈಲಾಗ್ ಇದೆ, ಟನ್ ಟಡಾನ್ ಅಂದ್ಕೊಂಡು ಒಂದೇನೋ ಮ್ಯೂಸಿಕ್ ಅವ್ರದ್ದು ಬಿಡೋದೇ ಇಲ್ಲ. ಚಿಂಟು ಅಂತೂ ಫುಲ್ ಮೇಕಪ್ ಮಾಡ್ಕೊಳ್ಳೋದ್ರಲ್ಲಿ ಇನ್ವಾಲ್ವ್ ಆಗಿಬಿಟ್ಟಿದ್ಲು. ನಾನು ವೀಡಿಯೋ ಮಾಡ್ಕೊಳ್ಳೋದು ಅವಳಿಗೆ ಗೊತ್ತಾಗಿಲ್ಲ. ಅದಾದಮೇಲೆ ನಾನು ಅಡುಗೆ ಮಾಡಿದ್ದೆ ಅಲ್ವಾ, ನಿಮ್ಗೆ ಹೇಳ್ದಂಗೆ ಮಟನ್ ಸಾಂಬಾರು ಅದೆಲ್ಲ. ಸೊ ಅದೆಲ್ಲ ಒಂದಷ್ಟು ವೀಡಿಯೋ ತೋರಿಸ್ದೆ. ಅದಾದಮೇಲೆ ನೋಡಿ ನಾನು ಈ ರೀತಿ ರೆಡಿ ಆಗಿದ್ದೀನಿ, ಹೇಗೆ ಕಾಣಿಸ್ತಾ ಇದೆ? ನಿಜ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನನ್ನ ಮುಖ ಫುಲ್ಲು ಡಲ್ಲಾಗಿತ್ತು. ಏನಕ್ಕೆ ಅಂತ ಹೇಳಿದ್ರೆ ನಿಮಗೆ ಗೊತ್ತು, ನನಗೆ ತ್ರೀ ಫೋರ್ ಡೇಸಿಂದ ಫುಲ್ ಜ್ವರ, ನನಗೆ ಆಗ್ತಾನೇ ಇರಲಿಲ್ಲ, ಫುಲ್ ಆರಾಮೇ ಇರಲಿಲ್ಲ ನಾನು. ಸೊ ಮುಖ ಎಲ್ಲ ಫುಲ್ ಬ್ಲ್ಯಾಕ್ ಆಗಿಬಿಟ್ಟಿತ್ತು. ಇನ್ನೂ ನನ್ನ ವಾಯ್ಸ್ ಕೂಡ ಇನ್ನೂ ಸ್ವಲ್ಪ ಹಂಗೆ ಇದೆ, ಹುಷಾರಿರ್ಲಿಲ್ವಲ್ಲ ಹಂಗೆ. ಹಾಗೆ ಸುಮ್ಮಿ ಅಕ್ಕ ಬಂಟು ನೆತ್ಕೊಂಡು ಅವ್ರ ಫೋಟೋ ತೆಗೆಸ್ಕೊಳ್ತಾಯಿದ್ರು. ಹಾಗೆ ಎಲ್ಲ ಕ ಒಬ್ರಿಗೊಬ್ರು ಕಾಲು ಎಳೀತಾ ಒಂದಷ್ಟು ವೀಡಿಯೋ ಮಾಡ್ಕೊಳ್ತಾ ಇದ್ವಿ. ಹಾಗೆ ಕುಂಕುಮಕ್ಕೆ ಕೊಡೋಕ್ಕೆ ಒಂದು ಸ್ವಲ್ಪ ಬಿಡಿ ಹೂವು ಬೇಕಿತ್ತು. ಬಟ್ ಬಿಡಿ ಹೂ ಬಟನ್ ರೋಸ್ ತಂದಿದ್ದಾರೆ ತಂದಿದ್ದಾರೆ ಫಂಕ್ಷನ್ಗೆ ಅಂದ್ಬಿಟ್ಟು, ಬಟ್ ಎಲ್ಲಿಟ್ಟಿದ್ದಾರೆ ಅಂತ ಯಾರಿಗೂ ನೆನಪಿಲ್ಲ. ಅಯ್ಯೋ ಎಂಥ ಕೆಲಸ ಮಾಡಿದ್ದಾರೆ ನೋಡಿ, ಹಿಂಗೆ ಫಂಕ್ಷನಲ್ಲಿ ಹಿಂಗೆ ಆಗೋ ಎಡವಟ್ಗಳು. ಆಮೇಲೆ ಒಂದಷ್ಟು ಸೇವಂತಿಗೆ ಹೂ ತೊಗೊಂಡು ಎಲ್ಲರೂ ಸೇರಿಕೊಂಡು ಅದ್ರ ಹೂಗಳನ್ನ ಬಿಡಿಸಿದ್ದಾಯಿತು. ಅಷ್ಟರಲ್ಲಿ ರಮ್ಯಾ ರೆಡಿಯಾಗಿ ಹೊರಗಡೆ ಬಂದಳು. ನೋಡೆ ರಮ್ಯಾ, ತಿರ್ಗಿ ಒಂದಷ್ಟು ವೀಡಿಯೋ ಮಾಡ್ಕೋತೀನಿ ನಾನು ಅಂತ ಅವಳಿಗೆ ಕಾಲು ಎಳಿತಾ ಇದ್ದೆ. ಚೆನ್ನಾಗಿ ಕಾಣಿಸ್ತಾ ಇದೆಯಾ ಬಿಡೆ ಅಂತ ಅಂದ್ಕೊಂಡು ಚೆನ್ನಾಗಿ ಕಾಣಿಸ್ತಾ ಇದ್ಲು ಅವಳು ಕೂಡ. ಸೊ ಇದು ಬಂದು ಏನಂತ ಹೇಳಿದ್ರೆ, ಈ ಒಂದು ಮೇಕಪ್ನ ಕೆ ಆರ್ ನಗರದಲ್ಲಿ ದರ್ಶನ್ ಮೇಕಪ್ ಆರ್ಟಿಸ್ಟ್ ಅವರಿದ್ದಾರಲ್ವ, ಅವ್ರು ಮಾಡಿರೋದು. ಸೊ ಮೇಕಪ್ ಚೆನ್ನಾಗಿತ್ತು. ಆ್ಯಕ್ಚುಲಿ ಶಿವು ಎಂಗೇಜ್ಮೆಂಟಲ್ಲೂ ಅವರೇ ಮಾಡಿದ್ದಿದ್ದು. ಸೊ ಮೇಕಪ್ ಚೆನ್ನಾಗಿತ್ತಲ್ಲ ಅಂತ ಅಂದ್ಬಿಟ್ಟು ಈ ಸಲನೂ ಅವರೇ ಮಾಡ್ತಾ ಇರೋದು. ರಕ್ಷಿತಾ ಹಂಗೆ ಕಾಲು ಎಳಿತಾ ಇದ್ಲಿ, ಎಷ್ಟು ಸತ ತೆಗ್ತೀರಕ್ಕ ನಿಮ್ಮ ನಾದಿನಿ ವೀಡಿಯೋನ ಅಂತ. ಆ್ಯಕ್ಚುಲಿ ಏನಂತ ಹೇಳಿದ್ರೆ, ಇವರಿಬ್ಬರು ನ್ಯೂ ಕಪಲ್ಸ್ ಎಷ್ಟು ಇದಾಗ್ತಾರೆ ಅಂತ ಅಂದರೆ, ಎಲ್ಲ ನೋಟೆಡ್ ಆಯ್ತಾರೆ ಎಲ್ಲರ ಕಣ್ಣಿಗೂ ಅಂತ ಅಂದರೆ, ಹೊಸ ಪೇರ್ ಅಂತ ಎಲ್ಲರೂ ಗಮನಿಸ್ತಾ ಇರ್ತಾರೆ, ಇವರೇ ಹೊಸ ಮದುವೆ ಹುಡುಗ ಹುಡುಗಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಅವ್ರ ಫೋಟೋಸು ಸಖತ್ ಫೋಟೋ ತೆಗೆಸ್ಕೊಂಡ್ರು ನಿನ್ನೆ ಅಂತೂ. ಅದಷ್ಟರಲ್ಲಿ ರೀಲ್ಸ್ ಕೂಡ ಮಾಡ್ಕೊಳ್ತಾ ಇದ್ದಾರೆ ನೋಡಿ ಇಬ್ಬರು ಸೇರಿಕೊಂಡು. ಅವಳು ಸ್ಟೆಪ್ಸಿಂದ ಇಳ್ದು ಬರ್ತಾ ಇರೋದು, ಹಾಗೆ ಶಿವು ರೀಲ್ಸ್ ಮಾಡ್ಕೊಳ್ತಾ ಇರೋ ಮಾಡ್ಕೊಳ್ತಾ ಇದ್ದ. ನಾನು ಹಂಗೆ ಕಾಲು ಎಳಿತಾ ಇದ್ದೆ, ಏನಪ್ಪ ರೀಲ್ಸ್ ಎಲ್ಲ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಂಡು. ಆಮೇಲೆ ಅವಳಿಗೆ ಒಂದು ಪಶ್ಚಾತ್ತಾಪ ಏನಂದರೆ, ರಕ್ಷಿತನಿಗೆ ಅವಳಿಗೆ ಊಟಕ್ಕೆ ನನ್ನ ಪಕ್ಕ ಕೂರ್ಸ್ಕೊಬಿಟ್ಟಿದ್ದೀನಿ, ಶಿವು ಬೇರೆ ಕೂತಿಲ್ಲ. ಅಕ್ಕ ನಾನು ಅವ್ರ ಜೊತೆ ಊಟ ಮಾಡಬೇಕಿತ್ತು ಅಂತ.
ಅವ್ನು ನೋಡಿದ್ರೆ ಫುಲ್ ಬ್ಯುಸಿ, ಸ್ವಲ್ಪ ಓಡಾಟ ಇದ್ದೇ ಇರುತ್ತಲ್ವ ಹುಡುಗರಿಗೆ, ಹಂಗಾಗಿ ಅವನಿಗೆ ಸ್ವಲ್ಪ ಬ್ಯುಸಿ ಆಗಿಬಿಟ್ಟು ಅವನು ಅವಳ ಜೊತೆ ನೆನ್ನೆ ಊಟ ಮಾಡ್ಲಿಕ್ಕೆ ಅವಳು ಫುಲ್ ಬೇಜಾರು ಮಾಡ್ಕೊ ಬೇಜಾರು ಮಾಡ್ಕೊಬಿಟ್ಟಿದ್ಲು, ನನ್ನ ಜೊತೆ ಕುತ್ಕೊಂಡು ಊಟ ಮಾಡಿಲ್ಲ ಅಂತ. ಅವಾಗ ಅವಳನ್ನ ಒಂದು ಸ್ವಲ್ಪ ರೇಗಿಸ್ಕೊಂಡು ಕಾಲು ಎಳ್ದಿದ್ದಾಯಿತು. ರಕ್ಷಿತಾ ಕೊನೆವರೆಗೂ ಇದ್ಬಿಟ್ಟು ನೀನು ಇನ್ನೊಂದು ಸಲ ಮನೇಲಿ ಕುತ್ಕೊಂಡು ಜೊತೇಲಿ ಊಟ ಮಾಡಿಬಿಟ್ಟು ಆಮೇಲೆ ಮನೆಗೆ ಹೋಗಾಯ್ತಾ ಅಂತ ಅಂದ್ಬಿಟ್ಟು ರೇಗಿಸ್ತಾ ಇದ್ದೆ ಅವಳಿಗೆ. ಅಕ್ಕ ಅಂತ ಅಂದ್ಕೊಂಡು ಅವಳು ತಮಾಷೆ ಮಾಡ್ತಾಯಿದ್ಲು. ಸೊ ಫೈನಲಿ ನೋಡಿ ಬಂಟುದು ಬರ್ಡೇ ಕೇಕ್ ಕಟ್ ಮಾಡೋ ಸಮಯ ಬಂದೇ ಬಿಡ್ತು. ಅವರಪ್ಪ ಅಮ್ಮ ನಮ್ಮ ಅಥರ್ವ ಅಂತೂ ಫುಲ್ಲು ಹೆಂಗಂದರೆ ಫುಲ್ ಹ್ಯಾಪಿ ಅವನಿಗೆ. ಅವನಿಗೆ ಚಿಕನ್ ಅಂದರೆ ಇಷ್ಟ ಅಲ್ವಾ, ಅಲ್ಲಿ ಕೇಕ್ ಕಟ್ ಮಾಡ್ತಿದ್ರೆ ನಾನು ಅಲ್ಲಿರಬೇಕು ಅನ್ನೋದಕ್ಕಿಂತ ಅಲ್ಲಿ ಕಬಾಬ್ ಬೇಯಿಸ್ತಿದ್ರೆ ನಾನು ಅಲ್ಲಿಗೆ ಹೋಗ್ಬೇಕಂದ್ರೆ ಮಮ್ಮಿ ಎಲ್ಲರೂ ಸ್ಟೇಜ್ ಮೇಲಿದ್ದರೆ ಅವ್ರು ಅಲ್ಲಿ ಚಿಕನ್ ಕಬಾಬ್ ಬೇಯಿಸ್ತಿದ್ರಲ್ವ, ಅಲ್ಲಿಗೆ ಹೋಗಿದ್ದ. ಏನು ಎಲ್ಲಿದ್ಯಾ ಅಥರ್ವ ಬಾರೋ ಅಂತಂದರೆ ಮಮ್ಮಿ ನಾನು ಇಲ್ಲಿದ್ದೀನಿ ಕಬಾಬ್ ತಿಂತಾ ಇದ್ದೀನಿ ಅಂತ ಕ್ಯೂಟ್ ಕ್ಯೂಟಾಗಿ ಹೇಳ್ತಾ ಇದ್ದೆ. ನಮಗಂತೂ ಫುಲ್ ನಗು ಬರ್ತಿತ್ತು ಅವ್ನು ಆಡ್ತಿರೋದು ನೋಡಿದ್ರೆ, ಸಖತ್ ನಗು ಫ್ರೆಂಡ್ಸ್. ಅವನ ಅಷ್ಟು ಇದಾಗಿತ್ತು, ಒಂಥರ ಚೆನ್ನಾಗಿತ್ತು. ಬರ್ಡೇ ಕೂಡ ಚೆನ್ನಾಗಾಯಿತು. ನೋಡ್ತಾ ಇರ್ಬೋದು ಬಂಟು ಬರ್ಡೇ. ಇದೆಲ್ಲ ಆಲ್ರೆಡಿ ನೀವು ರಮ್ಯನ್ ವ್ಲಾಗಲ್ಲಿ ಹಾಗೆ ಶಿವು ರಕ್ಷಿತಾ ಶಿವಕುಮಾರ್ ಅವ್ರ ವ್ಲಾಗಲ್ಲೆಲ್ಲ ನೋಡಿರ್ತೀರ. ಸೊ ಹಾಗಾಗಿ ನಾನು ಜಾಸ್ತಿ ಏನು ಇದನ್ನೆಲ್ಲ ಇದು ತೋರಿಸ್ಲಿಕ್ಕೆ ಹೋಗಲ್ಲ. ಫೈನಲಿ ಕೇಕ್ ಕಟ್ಟಿಂಗ್ ಎಲ್ಲ ಮುಗಿಸಿ ನಾವು ಕೂಡ ಬಾಡೂಟ ಎಲ್ಲ ಒಡೆದು ಸಂಜೆ ಆಗಿ ಮನೆಯಲ್ಲಿ ರೆಸ್ಟ್ ಮಾಡ್ತಾಯಿದ್ದೀವಿ. ನೋಡ್ತಾ ಇರ್ಬೋದು ಎಲ್ಲ ಬಿಸಿ ಬಿಸಿ ಟೀ ಕುಡ್ಕೊಂಡು ಸಂಜೆ ಆಗಿತ್ತಲ್ಲ, ಚಳಿ ಬೇರೆ ಜಾಸ್ತಿ ಆಗಿತ್ತು. ಸೊ ಬಂಟನ್ನೆಲ್ಲ ಎತ್ಕೊಂಡು ಎಲ್ಲರ ಜೊತೆನೂ ಮಾತಾಡಿಕೊಂಡು ಸ್ವಲ್ಪ ಹೊತ್ತು ಟೈಮೆಲ್ಲ ಸ್ಪೆಂಡ್ ಮಾಡಿದ್ವಿ. ಆಮೇಲೆ ಹಂಗೆ ನಮ್ಮ ಅತ್ತೆ ಮತ್ತು ಆಂಟಿ ಎಲ್ಲರೂ ಅವರೆಕಾಯಿ ಹಿಡಿತಾಯಿದ್ರು. ನಮ್ಮ ಚಿಕ್ಕಮ್ಮ ಊರಿಂದ ಬರ್ತಾ ಅವರೆಕಾಯಿ ತೊಗೊಬಂದಿದ್ರು. ನೀವು ಕೇಳ್ತಾ ಇದ್ರಿ ಅಲ್ವಾ ಯಾವಾಗ್ಲೂ ಪೃಥ್ವಿ ಯಾರು ಅಕ್ಕ, ಪೃಥ್ವಿ ಅಂದರೆ ಯಾರು ಅಂತ ಕೇಳ್ತಾ ಇದ್ರಲ್ಲ, ನಮ್ಮ ಚಿಕ್ಕಮ್ಮನ ಮಗ ಅಂದರೆ ನಮ್ಮಮ್ಮ ಇದ್ರಲ್ವಾ ಅವ್ರ ತಂಗಿ ಮಗ. ನಮ್ಮಮ್ಮನ ತಂಗಿ ಯಾರು ಅಂತ ಹೇಳಿದ್ರೆ ಈ ಕಡೆ ಬ್ಲೂ ಕಲರ್ ಸ್ಯಾರಿ ಹಾಕಿದ್ರಲ್ಲ ಅವರು ನಮ್ಮಮ್ಮನ ತಂಗಿ, ಈ ಕಡೆ ಇರೋರು ನಮ್ಮಮ್ಮನ ಅದಕ್ಕೆ ಅಂದರೆ ಅವ್ರ ಅಣ್ಣನ ಹೆಂಡ್ತಿ ಇವರಿಬ್ರು. ಅದಕ್ಕೆ ಪೃಥ್ವಿ ಇವ್ರ ಮಗನೇ, ನಮ್ಮ ಆಂಟಿ ಮಗ, ಬ್ಲೂ ಕಲರ್ ಸ್ಯಾರಿ ಹಾಕಿದ್ರಲ್ಲ ನಮ್ಮ ಚಿಕ್ಕಮ್ಮನ ಮಗ, ಅವನು ನಮಗೆ ತಮ್ಮ ಆಗಬೇಕು. ಅಂದರೆ ತುಂಬ ಜನ ಕೇಳಿದ್ರಿ ಅಲ್ವಾ, ಅದಕ್ಕೆ ತೋರ್ಸ ಹೇಳ್ತಾ ಇದ್ದೀನಿ, ಕಮೆಂಟ್ ಬಾಕ್ಸಲ್ಲಿ ಹಾಕಿದ್ರಲ್ಲ ಅದಕ್ಕೆ. ಹಾಗೆ ಫ್ರೆಂಡ್ಸ್, ಈ ಒಂದು ಬರ್ಡೇ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನು ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. ಇವಾಗ ಫೈನಲಿ ಎಲ್ಲ ಮುಗಿಸ್ಕೊಂಡು ನಾವು ನಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.